ಏಯ್
ఎట్లా నాకు ఈరోజు ఇచ్చేస్తామా
కుర్దోడినా
ನಾನು
అవన్నీ గడ్లు అడగొద్దు.
ಬಾಯ್.
ఏమే
ಚೆನ್ನಾಗಿದ್ದೀರಾ ಗುರು?
ಹಾಂ, ಚೆನ್ನಾಗಿದೆ.
ಅಣ್ಣ.
హాయ్
ಹೊಡೀರಣ್ಣ.
హాయ్
ಕಟ್ಟೋದೆಲ್ಲಿ?
హాయ్ సరే సరే బాయ్.
ಬನ್ನಿ,
హాయ్ బై బై
ಹತ್ರ ಬನ್ನಿ, ಈ ಕಡೆ ನಿಲ್ಲಿಸಿ, ಮುಖ ಕಾಣ್ತಾ
ಬಾಯ್.
ಚೂರು. ಹ್ಞೂ ಹ್ಞೂ. ಅಣ್ಣ, ನಿಮ್ಮ ಹೆಸರು?
ಚಿತ್ತಯ್ಯ ಅಂತ.
ಚಿತ್ತಯ್ಯ. ಹಾಂ, ನಿಮ್ಮ ಅಡ್ರೆಸ್ ಹೇಳಿ.
ಪಾವಗಡ ತಾಲ್ಲೂಕು, ನಿಡಗಲ್ ಹೋಬಳಿ, ಕೊತ್ತೂರು.
ಹಾಂ ಹಾಂ ಹಾಂ. ಕೊತ್ತೂರು.
ಕೊತ್ತೂರು ಪಕ್ಕ ಹನುಮಸಾಗರ ಗೋಲ್ರಟ್ಟಿ.
ಕೊತ್ತೂರು ಪಕ್ಕ.
ಹನುಮಸಾಗರ ಗೋಲ್ರಟ್ಟಿ.
ಹ್ಞೂ, ಸರಿ. ಎಷ್ಟಣ್ಣ ಬೆಲೆ ಇದು?
1.10.
1.10. ಹ್ಞೂ, ಎಷ್ಟಲ್ಲಾಗಿದೆ?
ಇನ್ನೂ ಅಲ್ಲಿಲ್ಲ, ಹಾಲಲ್ಲ ಹಾಲಲ್ಲ.
ಅಲ್ಲಿಲ್ಲ. ಕೊಂಬು ಏನು ಈ ಥರ ಇದೆ?
ನಾವು ಕೊಂಬ ತಲೆ ಮುರಿತೀವಲ್ಲ, ಕೊಂಬು ಮಾಡ್ಬೇಕಾದ್ರೆ ಒಂದು ದಾರ.
ಹಾಂ, ಆ ಥರ ಮಾಡ್ತೀರ. ಮಾಮೂಲಿ ಇವೆಲ್ಲ ಇರ್ತಾವಲ್ಲ, ಆ ಥರ ಇರಲ್ಲ.
ನಮಗೆ ಈ ಕೊಂಬು ಅಲ್ಲ, ನಮ್ಗೆ ವಾಟನೇ.
ಹಾಂ, ವಾಟನೇ ಸರಿ.
ಹಾಂ, ನಮ್ಗೆ ವಾಟ.
ಪಾವಗಡದ ಕಡೆಯವ್ರಿಗೂ ಮಧುಗಿರಿಯಿಂದ ಈ ಕಡೆಗೆಲ್ಲ ಇದೇ ಥರ ಇರ್ತವೆ.
ಹಾಂ, ಹೌದೌದು.
ಹ್ಞೂ. ಬೀಜ ಹಾಕ್ತಿಲ್ವಾ?
ಇಲ್ಲ, ನಾವು ಬೀಜ ಹಾಕ್ಸಲ್ಲ.
ಯಾಕೆ ಬೀಜ ಹಾಕ್ಸಲ್ಲ?
ಹಾಕ್ಸಲ್ಲ.
ಯಾಕೆ?
ನಮಗೆ ಶಿವು ಬಿಡ್ತೀವಿ, ನೇಗಿಲು ಹೊಡಿತೀವಿ, ಎರಡು ಕೆಲಸ
ಹಾಂ, ಎರಡು ಕೆಲಸನೂ ಮಾಡ್ತಾರೆ. ಹ್ಞೂ. ಈ ಕಡೆವು ಬೀಜ ಹೊಡೆದು ಬಿಡ್ತಾರೆ ಅಲ್ಲ, ಹೊಡೆದ್ಬಿಟ್ಟು ಈ ಥರ ಶೋಕಿ ಎತ್ತು ಮಾಡ್ತಾರೆ.
ಬೀಜ. ಹಾಂ, ಹೌದೌದು.
ನೀವು ಮಾಡಲ್ಲ.
ನಮಗೆ ಬೀಜದಲ್ಲೇ ಇರಬೇಕು, ಕೆಲಸನೂ ಮಾಡಬೇಕು, ಹಸಿಗೂ.
ಹಾಂ ಹಾಂ.
ಹಾಂ, ಇದು madugiri jaatre ಅಲ್ವಾ? ಯಾವತ್ತಿಂದ ಸ್ಟಾರ್ಟ್ ಆಗಿದೆ?
ಈ 3 ದಿವಸದಲ್ಲೂ ನಡೀತಾ ಇದೆ.
3 ದಿನದಿಂದ. ಹ್ಞೂ, ಏನು ಬೇಗ ಸ್ಟಾರ್ಟ್ ಆಗಿದೆಯಲ್ಲ, ಉಗಾದಿ ಅಲ್ವಾ ಆಗ್ತಿದ್ದು?
ಇಲ್ಲ ಇಲ್ಲ
ಇಲ್ಲ ಇಲ್ಲ,
ಇಲ್ಲ ಇಲ್ಲ, ಇವಾಗಲೇ
ಇಲ್ಲ,
ಶಿವರಾತ್ರಿ.
ಹಾಂ
ಇವಾಗಲೇ ಇವಾಗಲೇ.
ಶಿವರಾತ್ರಿ ಅದು ಹಬ್ಬ, ಅದು ವಾರಕ್ಕಲ್ಲಿ ಅದು ಮುಂಚೆ
ಹಾಂ,
ಹಾಂ, ಸ್ವಲ್ಪ
ಬರ್ತಾ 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 ಮುಂದೆನೆ.
ಮುಂದೆಲೆ ಮುಂದೆ.
ಬೇಗ ಆಗುತ್ತೆ. ಹ್ಞೂ, ಅದೇ ಉಗಾದಿ ಹಬ್ಬಕ್ಕೆ ಅನ್ನೋರು, ಇವಾಗ ಮುಂಚೆಲೇ ಬಂದು.
ಉಗಾದಿ ಹಬ್ಬಕ್ಕೆ ಅಶ್ವತ್ಥನ ಕಟ್ಟೆ.
ಹಾಂ, ಗೊತ್ತುಂಟ. ಹಾಂ, ಎಲ್ಲಿ?
ಇಲ್ಲಿ ಅಶ್ವತ್ಥ,
ಹಾಂ, ಅದೇ ಅದ್ಯಾವುದೋ ಕಟ್ಟೆ.
ಕುರುಗೋಡು ಕುರುಗೋಡು ಸೈಡು.
ಹಾಂ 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 ಹಾಂ,
ಉಗಾದಿ ಅಮಾವಾಸ್ಯೆ ಬರೋಣ.
ಸರಿ ಆಯಿತು. ನಿಮ್ಮ ಬೆಲೆ ಎಷ್ಟು ಹೇಳಿದ್ರಿ?
1 1 10
1 1 10. ಹ್ಞೂ, ನಿಮ್ಮ ನಂಬರ್ ಹೇಳ್ರಿ.
9 00 88 31 5 7 7 7 7.
9 00 88 31 5 7 7. ಅದು ನಿಮ್ಮದು ನಿಮ್ಮ ಊರ ಹತ್ರ ಅದು ಯಾವುದು ಜಾತ್ರೆ?
ಓದಿನಕಲ್
ಒದಿನಕಲ್ ಜಾತ್ರೆ. ಅದೆಷ್ಟನೇ ತಾರೀಕು?
ಅದು ಮುಂದಿನ ತಿಂಗಳೇ.
ಮುಂದಿನ ತಿಂಗಳು ಪೌರ್ಣಮಿಗ. ಹ್ಞೂ, ಬರ್ತಾರ ಜನ ಅಲ್ಲಿ? ಸಖತ್ ಜನ ಬರ್ತಾರೆ. ಆದರೆ ಯೂಟ್ಯೂಬರ್ ಯಾರೂ ಬರಲ್ಲ.
ನೀವು ಬರ್ಬೇಕಷ್ಟೇ.
ಯಾರಿಗೂ ಗೊತ್ತಿಲ್ಲ ಅಷ್ಟೊಂದು. ಹ್ಞೂ, ನಾವೇ ಬರ್ಬೇಕು.
ಈ ಸಾರಿ ಬರ್ತಾರೆ, ಎಲ್ಲರೂ ಬರ್ತಾರೆ, ಕೇಳ್ಕೊಂತವ್ರಲ್ಲ.
ಹಾಂ ಹಾಂ ಹಾಂ, ಹೌದು. ಸರಿ, ಆಯ್ತು ಆಯ್ತು.